ರಜನಿಕಾಂತ್ ಭಾರತೀಯ ಚಿತ್ರರಂಗದ ಸೂಪರ್ ಸ್ಟಾರ್. ತಮ್ಮ ವಿಶಿಷ್ಟ ಮ್ಯಾನರಿಸಂನಿಂದ ಕೋಟ್ಯಂತರ ಅಭಿಮಾನಿಗಳ ಹೃದಯ ಗೆದ್ದಿದ್ದಾರೆ. ಇಷ್ಟು ದಿನ ತೆರೆ ಮೇಲೆ ಸದ್ದು ಮಾಡುತ್ತಿದ್ದ ರಜನಿ ಈಗ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಕುರಿತು ಅಧಿಕೃತವಾಗಿ ಹೇಳಿಕೆ ನೀಡಿರುವುದು ತಮಿಳುನಾಡು ರಾಜಕಾರಣದಲ್ಲಿ ತಲ್ಲಣ ಸೃಷ್ಟಿಸಿದೆ. ಡಿಸೆಂಬರ್ ಮೂವತ್ತೊಂದರಂದು ಪಾರ್ಟಿ ರಚನೆ ಹಾಗೂ ತಮ್ಮ ಕನಸಿನ ರಾಜಕೀಯದ ಚಿತ್ರಣ ನೀಡುವುದಾಗಿ ಹೇಳಿರುವುದು ದ್ರಾವಿಡ ಪಕ್ಷಗಳಲ್ಲಿ ಸಂಚಲನ ಮೂಡಿಸಿದೆ. ರಜನಿ ಮಕ್ಕಳ್ ಮುಂದ್ರಂ ಎಂಬ ಸಂಘಟನೆ ಮೂಲಕ ಕಳೆದ ಮೂರು ವರ್ಷಗಳಿಂದ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿರುವ ರಜನಿ ಭ್ರಷ್ಟಾಚಾರ ರಹಿತ, ಆಧ್ಯಾತ್ಮ, ಜಾತ್ಯತೀತ ರಾಜಕಾರಣ ನನ್ನದು, ಮುಂದಿನ ತಮಿಳುನಾಡು ವಿಧಾನಸಭೆ ಚುನಾವಣೆಯಲ್ಲಿ ಪವಾಡ ಸಂಭವಿಸಲಿದೆ ಎಂದು ಥೇಟ್ ಸಿನಿಮಾ ಶೈಲಿಯಲ್ಲಿ ಡೈಲಾಗ್ ಹೊಡೆದಿದ್ದಾರೆ. ಮುಂದಿನ ಏಪ್ರಿಲ್ ಮೇನಲ್ಲಿ ನಡೆಯುವ ಸಾಧ್ಯತೆ ಇರುವ ತಮಿಳುನಾಡು ವಿಧಾನಸಭೆಯ ಎರಡು ನೂರ ಮೂವತ್ತ್ನಾಲ್ಕು ಕ್ಷೇತ್ರಗಳಲ್ಲಿ ಸ್ಪರ್ಧಿಸುವುದಾಗಿ ಹೇಳಿರುವುದು ಇತರ ಪಕ್ಷಗಳಿಗೆ ನಡುಕ ಹುಟ್ಟಿಸಿದೆ. ಅದರಲ್ಲೂ ದ್ರಾವಿಡ ಪಕ್ಷಗಳಾದ ಡಿಎಂಕೆ, ಎಐಎಡಿಎಂಕೆ ರಜನಿ ನಿರ್ಧಾರವನ್ನು ಗಂಭೀರವಾಗಿ ಪರಿಗಣಿಸಿವೆ. ರಜನಿ ರಾಜಕೀಯ ಎಂಟ್ರಿ ಘೋಷಿಸುತ್ತಿದ್ದಂತೆ ಯಾರಿಗೆ ಲಾಭ, ಯಾರಿಗೆ ನಷ್ಟ ಎಂಬ ಲೆಕ್ಕಾಚಾರಗಳು ಶುರುವಾಗಿವೆ. ಯಾಕಂದರೆ ಡಿಎಂಕೆ, ಎಐಎಡಿಎಂಕೆ ಜತೆ ಅಂತಹ ನಂಟು ಹೊಂದಿಲ್ಲ ರಜನಿ. ಆದರೆ ಮಾಜಿ ಸಿಎಂ ಜಯಲಲಿತಾ ಇದ್ದಾಗ ಅವರ ಪಕ್ಷದ ಪರ ಮೃದು ಧೋರಣೆ ಹೊಂದಿದ್ದರು. ಆದರೆ ಆ ಸಹಾನುಭೂತಿ ಈಗ ರಜನಿಯಲ್ಲಿ ಕಾಣುತ್ತಿಲ್ಲ. ಇನ್ನೂ ವಿಶೇಷ ಅಂದರೆ ರಜನಿ ಪಿಎಂ ಮೋದಿ, ಅಮಿತ್ ಶಾ ಜತೆ ಉತ್ತಮ ನಂಟು ಹೊಂದಿದ್ದಾರೆ. ಅಲ್ಲದೆ ಮೋದಿ, ಅಮಿತ್ ಶಾರನ್ನು ಕೃಷ್ಣಾರ್ಜುನ ಅಂತ ಹೊಗಳಿದ್ದೂ ಇದೆ. ಆದ್ರೀಗ ಸ್ವಂತ ಪಕ್ಷ ಘೋಷಣೆ ಮಾಡಿರುವುದು ಕುತೂಹಲ ಕೆರಳಿಸಿದೆ. ಆಶ್ಚರ್ಯ ಅಂದರೆ ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧಿಸುವುದಾಗಿ ರಜನಿ ಹೇಳಿದ್ದಾರೆ. ಏಕಾಂಗಿಯಾಗಿ ಸ್ಪರ್ಧಿಸುತ್ತಾರೋ ಅಥವಾ ಯಾವುದಾದರೂ ಮೈತ್ರಿಕೂಟ ಸೇರಿಕೊಳ್ಳುತ್ತಾರೋ ಎಂಬುದು ಕುತೂಹಲ ಮೂಡಿಸಿದೆ. ಮತ್ತೊಂದೆಡೆ ಮುಂದಿನ ತಮಿಳುನಾಡು ವಿಧಾನಸಭೆ ಚುನಾವಣೆಗೆ ಬಿಜೆಪಿ ಭರ್ಜರಿ ತಯಾರಿ ನಡೆಸಿದೆ. ತಮಿಳುನಾಡಿನಲ್ಲಿ ವೆಟ್ರಿವೇಲ್ ಯಾತ್ರೆ ಹಮ್ಮಿಕೊಂಡಿದ್ದು ಪಕ್ಷದ ಪರ ಅಲೆ ಎಬ್ಬಿಸಲು ಕಸರತ್ತು ನಡೆಸಿದೆ. ಈಗಾಗಲೇ ಎಐಡಿಎಂಕೆ ಜತೆ ಮೈತ್ರಿ ಮಾಡಿಕೊಂಡಿರುವ ಬಿಜೆಪಿ ತಮಿಳುನಾಡಿನಲ್ಲಿ ತನ್ನ ಬೇರು ಗಟ್ಟಿಗೊಳಿಸಲು ಹೆಣಗುತ್ತಿದೆ. ಮತ್ತೊಂದೆಡೆ ಕಳೆದ ಹತ್ತು ವರ್ಷದಿಂದ ಅಧಿಕಾರದಿಂದ ದೂರ ಇರುವ ಡಿಎಂಕೆ ಕೂಡ ಅಧಿಕಾರ ಗದ್ದುಗೆ ಹಿಡಿಯಲು ಭರ್ಜರಿ ತಯಾರಿ ನಡೆಸಿದೆ. ಒಟ್ನಲ್ಲಿ ಕೋಟ್ಯಂತರ ಅಭಿಮಾನಿಗಳ ಬಳಗ ಹೊಂದಿರುವ ರಜನಿ ರಾಜಕೀಯ ಎಂಟ್ರಿಯು ತಮಿಳುನಾಡು ರಾಜಕಾರಣದಲ್ಲಿ ಕಂಪನ ಸೃಷ್ಟಿಸಿದೆ.